농부가 햇빛과 비만 있으면 얼마든지 농사를 풍작으로 만들어낼 수 있을 것이라고 생각했지만 알곡들이 좋은 결실을 하기 위해서는 뿌리가 튼튼해져야 되기 때문에 하나님께서는 때로는 태풍도 보내시고 전혀 농사에는 도움이 안 될 것 같은 일들이 알고 보니까 절대적인 필요한 요소였다는 것입니다.
ಒಬ್ಬ ರೈತ ಸೂರ್ಯನ ಬೆಳಕು ಮತ್ತು ಮಳೆ ಇದ್ದರೆ ನಾನು ಹೇರಳವಾದ ಫಸಲನ್ನು ಕೊಯ್ಯಬಹುದು ಎಂದು ಯೋಚಿಸಿದನು. ಎಷ್ಟಾದರೂ ಬೀಜಗಳು ಉತ್ತಮ ಫಲಿತಾಂಶವನ್ನು ಪಡೆಯಬೇಕಾದರೆ ಅವು ಬಲವಾದ ಬೇರುಗಳನ್ನು ಹೊಂದಿರಬೇಕು. ಈ ಕಾರಣಕ್ಕಾಗಿ ದೇವರು ಕೆಲವೊಮ್ಮೆ ಕೃಷಿಗೆ ನಿಷ್ಪ್ರಯೋಜಕವೆಂದು ತೋರುವ ಚಂಡಮಾರುತಗಳನ್ನು ಕಳುಹಿಸುತ್ತಾರೆ. ಆದರೆ ವಾಸ್ತವವಾಗಿ ಅವು ಬಲವಾದ ಸುಗ್ಗಿಯ ಅತ್ಯಗತ್ಯ ಭಾಗವಾಗಿದೆ.
복음의 과정은 안 될 것 같기도 하고 상대가 더 큰 힘을 갖고 있는 것 같기도 하고 더 유리한 조건을 갖고 있는 것 같지만 하나님께서 늘 내가 너와 함께 하니까 두려워하지 말라.
ಸುವಾರ್ತಾ ಕಾರ್ಯದ ಪ್ರಕ್ರಿಯೆಯಲ್ಲಿ ಕೆಲವೊಮ್ಮೆ ಅದು ಅಸಾಧ್ಯವೆಂದು ತೋರುತ್ತದೆ. ಎದುರಾಳಿ ಪಕ್ಷವು ಬಲಶಾಲಿಯಾಗಿದೆ ಮತ್ತು ಮೇಲುಗೈ ಸಾಧಿಸಿದೆ ಎಂದು ತೋರುತ್ತದೆ. ಎಷ್ಟಾದರೂ ದೇವರು ಯಾವಾಗಲೂ ನಮಗೆ ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ಸ್ಥಿರಚಿತ್ತನಾಗಿರು, ಪೂರ್ಣಧೈರ್ಯದಿಂದಿರು
그리고 항상 너는 믿음을 담대히 가지라. 그 일은 반드시 성공리에 이루어진다 할 것이다.
ಮತ್ತು ಆ ಕೆಲಸವು ಸಂಪೂರ್ಣವಾಗಿ ನೆರವೇರುವುದು ಎಂದು ಹೇಳುತ್ತಾರೆ.
먼지 알갱이만한 이 지구 별 안에서 그 정도의 일은 내 우주를 평정하시는 우리 하나님께서는 아무것도 아닙니다.
ಭೂಮಿಯು ಧೂಳಿನ ಕಣದಂತೆ ಇಡೀ ವಿಶ್ವವನ್ನು ಆಳುವ ದೇವರಿಗೆ ಭೂಮಿಯ ಮೇಲೆ ಮಾಡಿದ ಕೆಲಸವು ಶೂನ್ಯವಾಗಿದೆ.